ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋ ಏನಪ್ಪ ಅಂತಂದರೆ, ಸೊ ಇನ್ಫಾರ್ಮೇಷನ್ ವಿಡಿಯೋ ಅನ್ನೋಕ್ಕಿಂತ ಒಂದು ಸ್ಮಾರ್ಟ್ ವಾಚ್ನ ತರಿಸಿದ್ದೀನಿ ಸ್ನೇಹಿತರೆ. ಸೊ ಆ ಒಂದು ಸ್ಮಾರ್ಟ್ ವಾಚ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಅನ್ಬಾಕ್ಸಿಂಗ್ ಮಾಡೋಣ ಸ್ನೇಹಿತರೆ. ಸೊ ಏನು ಅನ್ನೋದನ್ನು ಮತ್ತು ಈ ವಾಚ್ ಯಾವುದು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಮೊದಲಿಗೆ ಹೇಳ್ಬೇಕಪ್ಪ ಅಂದರೆ, ಈ ಒಂದು ಸ್ಮಾರ್ಟ್ ವಾಚು ಕಡಿಮೆ ಬೆಲೆದ ಒಂದು ವಾಚ್ ಆಗಿದೆ ಸ್ನೇಹಿತರೆ. ಬಡವರು ಯೂಸ್ ಮಾಡುವಂಥ ಒಂದು ವಾಚ್ ಆಗಿದೆ ಸ್ಮಾರ್ಟ್ ವಾಚು. ಸೊ ಆ ಒಂದು ಸ್ಮಾರ್ಟ್ ವಾಚ್ ಯಾವುದು ಅನ್ನೋದನ್ನು ನಾವು ಈಗ ಡೀಟೇಲ್ಸ್ ಆಗಿ ತಿಳಿದುಕೊಳ್ಳೋಣ. ಸೊ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸ್ನೇಹಿತರೆ. ಸೊ ಯಾಕೆಂದರೆ ನಾವು ಇನ್ಫಾರ್ಮೇಷನ್ ವಿಡಿಯೋಗಳಾಗಲಿ ಅಥವಾ ಯಾವುದಾದ್ರೂ ಒಂದಿಷ್ಟು ಅನ್ಬಾಕ್ಸಿಂಗ್ ವಿಡಿಯೋಗಳಾಗಲಿ ಎಲ್ಲ ರೀತಿಯ ಒಂದಿಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಬನ್ನಿ ಇವಾಗ ಸ್ಮಾರ್ಟ್ ವಾಚ್ನ ನೋಡೋಣ ಸ್ನೇಹಿತರೆ. ಸ್ಮಾರ್ಟ್ ವಾಚ್ನ ನಾನು ಒಂದು ಅಮೆಜಾನ್ನಲ್ಲಿ ತರಿಸಿದ್ದೀನಿ ಸ್ನೇಹಿತರೆ. ಸೊ ಈ ರೀತಿ ಪಾರ್ಸಲ್ ಬಂದಿದೆ ಸ್ನೇಹಿತರೆ ಸ್ಮಾರ್ಟ್ ವಾಚ್ದು. ಇದು ಅಮೆಜಾನ್ನಿಂದ ಒಂದು ಬುಕ್ಕಿಂಗ್ ಮಾಡಿ ನಾನು ಸ್ಮಾರ್ಟ್ ವಾಚ್ನ ತರಿಸಿದ್ದೀನಿ ಇದನ್ನ. ಸೊ ಇವಾಗ ಬನ್ನಿ ಈ ಒಂದು ಪ್ರಾಡಕ್ಟ್ನ ಇವಾಗ ನಾವು ತೆಗೆಯೋಣ. ಏನಿಲ್ಲ, ಹರಿಯಕ್ಕೆ ಕೈಲೇನೆ ಹರಿದ್ಬಿಡ್ತೀನಿ ಸರ್. ಸೊ ಈ ಕ್ಯಾರಿ ಬ್ಯಾಗ್ ನಂತರ ತೆಗೆದೆ, ಕ್ಯಾರಿ ಬ್ಯಾಗ್ ನಂತರ ತೆಗೆದುಕೊಳ್ಳೆ ಈ ರೀತಿ ಬಾಕ್ಸ್ ಮತ್ತೆ ಬಂತು ಒಳಗಡೆ. ಈ ಒಂದು ಬಾಕ್ಸ್ನಲ್ಲಿ ಈಗ ಮತ್ತೆ ಈ ಒಂದು ಪ್ಯಾಕಿಂಗ್ ಇದೆ. ಸೊ ನಿಮಗೆ ಇದು ಸ್ಮಾರ್ಟ್ ವಾಚಿಂದು ಬಿಲ್ ಇದೆ ಸ್ನೇಹಿತರೆ. ಇದು ಬಿಲ್ ಕೊಟ್ಟಿರ್ತಾರೆ. ಸೊ ಈ ಒಂದು ಬಿಲ್ನ ಆಮೇಲೆ ನೋಡೋಣ. ಇವಾಗ ಬಾಕ್ಸ್ ಈ ರೀತಿ ಮತ್ತೆ ಒಳಗಡೆ ಈ ರೀತಿ ಬಾಕ್ಸ್ ಇದೆ. ಈ ಬಾಕ್ಸ್ ಒಳಗಡೆ ಇಲ್ಲಿ ನೋಡ್ಬೋದು ನೀವು, ಒಳಗಡೆ ಎಲ್ಲಿದೆ? ಸೊ ಹಾಂ, ಇಲ್ಲಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿ ಸ್ಮಾರ್ಟ್ ವಾಚ್ ಇದೆ ಸ್ನೇಹಿತರೆ. ಇದು ಯಾವುದಪ್ಪ ಅಂತಂದರೆ ನಾಯ್ಸ್ ಸ್ನೇಹಿತರೆ, ನಾಯ್ಸ್. ಸೊ ಇದು ಕಡಿಮೆ ಬಜೆಟ್ನಲ್ಲಿ ಒಂದು ತರಿಸಿರುವಂಥ ಸ್ಮಾರ್ಟ್ ವಾಚ್ ಆಗಿದೆ ಸ್ನೇಹಿತರೆ. ಸೊ ಬನ್ನಿ ಈ ಒಂದು ಬಾಕ್ಸ್ನ ಓಪನ್ ಮಾಡಿ ವಾಚ್ ಯಾವ ರೀತಿ ಇದೆ ಮತ್ತು ಏನೇನೆಲ್ಲ ಫ್ಯೂಚರ್ಸ್ ಇದೆ ಅನ್ನೋದನ್ನು ನೋಡೋಣ. ಸೊ ಇಲ್ಲಿ ಸ್ಟಿಕ್ಕರ್ ಇದೆ. ಈ ಸ್ಟಿಕ್ಕರ್ನ ಕಿತ್ತಿ ಕಿತ್ತಿ ಈ ರೀತಿ ಸ್ಲೈಡ್, ಎರಡು ಕಡೆ ಸ್ಟಿಕ್ಕರ್ ಇದೆ, ಎರಡು ಕಡೆ ಸ್ಟಿಕ್ಕರ್ ಇದೆ ಸ್ನೇಹಿತರೆ. ಈ ರೀತಿ ಸ್ಟಿಕ್ಕರ್ನ ತೆಗೆದುಬಿಟ್ಟು ಇದನ್ನು ಈಗ ಸ್ಲೈಡ್ ಮಾಡಿದರೆ ಸಾಕು. ಈ ಸ್ಲೈಡ್ ಸರಿಸಿದೆ, ಸರಿಸಿದ್ರೆ ಈ ಬಾಕ್ಸ್ ಮೇಲ್ಗಡೆ ಇರೋದು. ಈಗ ಈ ರೀತಿ ಪ್ಯಾಕಿಂಗ್ ಇದೆ ಸ್ನೇಹಿತರೆ, ಈ ರೀತಿ ಪ್ಯಾಕಿಂಗ್ ಕೊಟ್ಟಿರ್ತಾರೆ. ಇವಾಗ ಓಪನ್ ಮಾಡೋಣ. ಸೊ ಕ್ಯಾಮ್ರಾ ಈ ರೀತಿ ಓಪನ್ ಮಾಡಿದರೆ ಇಲ್ಲಿ ವಾಚ್ ಈ ರೀತಿ ಪ್ಯಾಕಿಂಗ್ ಇದೆ, ಹಿಂದ್ಗಡೆ ಈ ರೀತಿ ಇದೆ ಸ್ನೇಹಿತರೆ. ಸೊ ಪ್ಯಾಕಿಂಗು ಇಲ್ಲಿ ಮತ್ತು ಇಲ್ಲಿ ಒಳಗಡೆ ನೋಡ್ಬೋದು ನೀವು. ಇಲ್ಲಿ ಒಂದು excited of the fire big reveal. So ಒಂದು ಸ್ಕ್ಯಾನರ್ ಇದು ಕೊಟ್ಟಿದ್ದಾರೆ ಸ್ನೇಹಿತರೆ. ಅಂದರೆ ಒಂದು ಸ್ಕ್ಯಾನ್ ಮಾಡಿ ನೀವು ಇದ್ರದ್ದು scan the code to claim your reward. So reward amount ಬರುತ್ತೆ ಕಾಣಿಸ್ತಾ, ಇದು ರಿವಾರ್ಡ್ ಮಾಡ್ಕೋಬೋದು. ನೀವು ಸ್ಕ್ಯಾನ್ ಮಾಡಿ ಈ ರಿವಾರ್ಡ್ನ ಮಾಡ್ಕೋಬೋದು ಸ್ನೇಹಿತರೆ. ಸೊ ಇದು ಒಂದು ಸ್ಕ್ಯಾನರ್ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಒಳಗಡೆ ಒಂದಿಷ್ಟು ಕಾರ್ಡ್ಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಏನು ಕೊಟ್ಟಿದ್ದಾರಪ್ಪ ಅಂದರೆ ನಾಯ್ಸ್ದು ಒಂದಿಷ್ಟು ಸಿಂಬಲ್ಗಳನ್ನ, ಸ್ಟಿಕ್ಕರ್ಗಳನ್ನ ಕೊಟ್ಟಿದ್ದಾರೆ. ಇದೊಂದು ಕವರು ಸ್ಟಿಕ್ಕರ್ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ನಾಯ್ಸ್ದು ವಾಚ್ ಯಾವ ರೀತಿ ಯೂಸ್ ಮಾಡೋಕು ಅನ್ನೋದು ಎಲ್ಲನೂ ಒಂದಿಷ್ಟು ಇಲ್ಲಿ ಇದು ಕೊಟ್ಟಿದ್ದಾರೆ. ಫೀಚರ್ಸ್ನ ಯಾವ ರೀತಿ ಇದನ್ನು ಚಾಲೂ ಮಾಡ್ಕೋಬೋದು, ಯಾವ ರೀತಿ ಅನ್ನೋದನ್ನು ಸ್ಕ್ಯಾನ್ ಮುಖಾಂತರ ನೀವು ಇದನ್ನು ಮಾಡ್ಕೋಬೋದು ಅನ್ನೋದನ್ನ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ನೋಡ್ಬೋದು ಪವರ್ ಆನ್, ಪವರ್ ಕ್ಲೋಸ್ ಮತ್ತು ಡಿಸ್ಪ್ಲೇ ಅಂದರೆ ಒಂದು ಗೈಡ್ ಕೊಟ್ಟಿರ್ತಾರೆ ಸ್ನೇಹಿತರೆ. ಇದ್ರ ಬಗ್ಗೆ ಇದರಾಗ ನಾವು ನೋಡಿ ಆ ವಾಚ್ನ ಸೆಟ್ಟಿಂಗ್ ಮೊಬೈಲ್ಗೆ ಕನೆಕ್ಷನ್ ಮಾಡ್ಕೋಬೋದು. ಸೊ ಈ ಒಂದು ವಾಚ್ನಲ್ಲಿ ನಮ್ಗೆ ಏನೇನು ಫೆಸಿಲಿಟಿ ಇದೆಯಪ್ಪ ಅಂತಂದರೆ, ಏನೇನು ಒಂದು ಫ್ಯೂಚರ್ಸ್ ಇದೆಯಪ್ಪ ಅಂತಂದರೆ ಸ್ನೇಹಿತರೆ, ಇದು ಒಂದು ಬ್ಲೂಟೂತ್ ಕಾಲಿಂಗ್ ಮಾಡ್ಬೋದು ಸ್ನೇಹಿತರೆ ಇದ್ರಾಗ. ಮತ್ತು ನೀವು ಓಡಾಡುವ ಒಂದು ರನ್ನಿಂಗ್ ಮಾಡುವ ಒಂದು ಕೌಂಟೌನ್ ಇರುತ್ತೆ ಸ್ನೇಹಿತರೆ ಹುಟ್ಟುವ. ಇವಾಗ ವಾಚ್ ನೋಡೋಣ ಬನ್ನಿ ಸ್ನೇಹಿತರೆ. ವಾಚ್ ಈ ರೀತಿ ಇದೆ ಪ್ಯಾಕಿಂಗು, ಇಲ್ಲಿ ಈ ರೀತಿ ವಾಚ್ ಇದೆ. ಸೊ ಇದನ್ನು ಇಲ್ಲಿ ಹಿಂದ್ಗಡೆ ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ಚಾರ್ಜರ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಚಾರ್ಜರ್ ಅಂದರೆ ಸೊ ಈ ರೀತಿ ಒಂದು ಚಾರ್ಜರ್ ಇದೆ, ಕನೆಕ್ಷನ್ ಚಾರ್ಜರ್ ಇದೆ. ಒಂದು ಚಾರ್ಜರ್ ಫೀಡ್ ಕೊಟ್ಟಿರ್ತಾರೆ, ನೀವು ಕನೆಕ್ಟ್ ಮಾಡ್ಕೋಬೋದು USBಗೆ ಹಾಕಿ. ಸೊ ಓಪನ್ ಮಾಡಿದೆ ವಾಚ್ ಈ ರೀತಿ ಇದೆ ಸ್ನೇಹಿತರೆ, ನೋಡ್ಬೋದು ನೀವು ಇಲ್ಲಿ. ಸೊ ಈ ರೀತಿ ವಾಚ್ ಇದೆ. ವಾಚ್ ಮಾತ್ರ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇದು ಸ್ಪೆಷಲ್ಲಾಗಿ ನಮ್ಮ ವೈಫಿಗೆ ತರಿಸಿದ ವಾಚ್ ಇದು, ತುಂಬ ಚೆನ್ನಾಗಿದೆ. ಅವರು ಸೆಲೆಕ್ಟ್ ಮಾಡ್ತಾರಂತ ಅಂದ್ಕೊಂಡು ತರಿಸಿದ್ದೀನಿ. ಸೊ ಯಾವ ರೀತಿ ಇದೆ ನೋಡ್ಬೋದು ನೀವು. ನಾಯ್ಸ್ನ ಒಂದು ಬ್ರಾಂಡ್ ಕಂಪ್ನಿ, ಈ ಒಂದು ನಾಯ್ಸ್ ಕಂಪ್ನಿಯ ವಾಚ್ ಸ್ನೇಹಿತರೆ ಇದು ನೋಡ್ಬೋದು, ಕಾಣ್ತಾ ಇದೆ ನಾಯ್ಸ್ ಅಂತೇಳಿ, ಇಲ್ಲಿ ನಾಯ್ಸ್ ಅಂತ ಕಾಣ್ತಾ ಇದೆ. ಸೊ ಈ ಒಂದು ನಾಯ್ಸ್ ಕಂಪ್ನಿಯ ಒಂದು ವಾಚ್ ಆಗಿರುತ್ತೆ. ಸೊ ಚಾರ್ಜ್ ಇಲ್ಲ ಕಾಣಿಸುತ್ತೆ, ಓಪನ್ ಆಗ್ತಿಲ್ಲ ಚಾರ್ಜ್. ಹಾಂ, ಓಕೆ, ಚಾಲೂ ಆಗ್ತಿದೆ, ಬಂತಾ. ಸೊ ಈ ಒಂದು ಸ್ಕ್ಯಾನ್ ಮಾಡಿ ನೀವು ಮೊಬೈಲಲ್ಲಿ ಸೆಟ್ಟಿಂಗ್ ಮಾಡ್ಕೊಂಡು ಈ ವಾಚನ್ನ ಸೆಟ್ಟಿಂಗ್ ಮಾಡ್ಕೋಬೋದು ಸ್ನೇಹಿತರೆ. ಸೊ ಈ ರೀತಿ ಒಂದು ಕಡಿಮೆ ಬಜೆಟ್ನಲ್ಲಿ ಇರುವಂಥ ಒಂದು ಸ್ಮಾರ್ಟ್ ವಾಚ್ ಆಗಿದೆ. ಇದರ ಬೆಲೆ ಎಷ್ಟಪ್ಪ ಅಂದರೆ ಕೇವಲ 999 ಇದ್ದರೆ 999 ಅಂದರೆ 1001 ರೂಪಾಯಿ ಕಡಿಮೆ. ಸೊ 1000 ರೂಪಾಯಿ ಒಳಗೆ ಈ ಒಂದು ಸ್ಮಾರ್ಟ್ ವಾಚ್ನ ನಾನು ತರಿಸಿದ್ದೀನಿ ಸ್ನೇಹಿತರೆ. ಸೊ ವಾಚ್ ಮಾತ್ರ ಸುಮ್ಮನೆ ತುಂಬ ಚೆನ್ನಾಗಿದೆ, ಬೆಲ್ಟು ಗೆಲ್ಟು ಎಲ್ಲ ಹೈ ಕ್ವಾಲಿಟಿ ಇದೆ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಸೊ ನಮಗಂತೂ ಇಷ್ಟ ಆಯಿತು. ಡಿಸ್ಪ್ಲೇ ವರ್ಕಿಂಗ್ ಸ್ನೇಹಿತರೆ. ಇಲ್ಲಿ ಸ್ಕ್ಯಾನರ್ನ ಕೊಟ್ಟಿದ್ದಾರೆ. ಈ ಸ್ಕ್ಯಾನ್ ಮುಖಾಂತರ ನೀವು ಇದು ಒಂದು ಆ್ಯಪ್ನ ನೀವು ಡಿವೈಸ್ನ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಡಿವೈಸ್ನ ಕನೆಕ್ಟ್ ಮಾಡ್ಕೊಂಡು ಈ ವಾಚ್ನ ನಿಮ್ಮ ಮೊಬೈಲ್ಗೆ ಕನೆಕ್ಷನ್ ಮಾಡ್ಕೋಬೋದು ಸ್ನೇಹಿತರೆ. ಬ್ಲೂಟೂತ್ ಕಾಲಿಂಗ್ ಇದೆ, ಎಲ್ಲ ಇದೆ. ಸೊ ಇದರಲ್ಲಿ ಸಹಿತ ಕಾಲಿಂಗ್ ಮಾಡ್ಬೋದು, ಇದರಲ್ಲಿ ಸಹಿತ ಮತ್ತೆ ನೀವು ಮಾತಾಡ್ಬೋದು ಸ್ನೇಹಿತರೆ. ಸೊ ಈ ರೀತಿ ಒಂದು ಸ್ಮಾರ್ಟ್ ವಾಚ್ನ ಒಂದು ತರಿಸಿದ್ದೀನಿ ಸ್ನೇಹಿತರೆ. ಸೊ ಈ ಒಂದು ಅನ್ಬಾಕ್ಸಿಂಗ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ಒಂದು ವಿಡಿಯೋ ಒಂದು ಲೈಕ್ ಮಾಡಿ, ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕಂದರೆ ನಾವು ಅದು ಅನ್ಬಾಕ್ಸಿಂಗ್ ಒಂದೇ ವಿಡಿಯೋ ಮಾಡಲ್ಲ, ಆಲ್ ಇನ್ಫಾರ್ಮೇಷನ್ ವಿಡಿಯೋ ಸಹಿತ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಹೆಚ್ಚಿನ ವಿಡಿಯೋಗಳಿಗಾಗಿ ರೈಲ್ವೆ ಇಲಾಖೆಯ ಒಂದು ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಜಾಸ್ತಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಧನ್ಯವಾದಗಳು.